ಪ್ಯಾಂಡಮಿಕ್ ಮುಗಿದ ಮೇಲೆ ರಾಧಾಕೃಷ್ಣ ಅವ್ರು ಫೋನ್ ಮಾಡಿ, PRK Production cinema ಮಾಡ್ತೀರಾ ಅಂದ ತಕ್ಷಣ, ಕತೆ ಗೀತೆ ಏನೂ ಬೇಡ, ನಾನು ಆಲ್ರೆಡಿ ಸಿನಿಮಾ ಮಾಡ್ತಿದ್ದೀನಿ. ಆಮೇಲೆ ರಾಘವ್ ಅವರು ಸ್ಕ್ರಿಪ್ಟ್ ಕಳಿಸ್ತಾರೆ, ಸ್ಕ್ರಿಪ್ಟ್ ಓದ್ತೀನಿ, ರಾಘವ್ ಅವ್ರನ್ನ ಮೀಟ್ ಮಾಡ್ತೀನಿ, ಸಿನಿಮಾ ಶುರು ಆಗುತ್ತೆ. ಅದೇನೋ ಕಾರಣದಿಂದ ಸಿನಿಮಾ ನಿಂತು ಹೋಗುತ್ತೆ. ಅವಾಗ ಸೊ ಒಂದು 6 ತಿಂಗಳು 8 ತಿಂಗಳಾದ್ಮೇಲೆ ನಾನು ಇನ್ನೊಂದು ಸಿನಿಮಾ ಒಪ್ಕೋತೀನಿ. ಅವಾಗ ರಾಘವ್ ಅವರಿಂದ ಇವಾಗ PRK cinema ಮಾಡ್ತಿದ್ದಾರೆ, ಮಾಡ್ತೀರಾ ಅಂತ ಕೇಳಿದಾಗ, ಇಲ್ಲ ನಾನು ಇನ್ನೊಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೀನಿ, ಮೀಸೆ ಬಿಟ್ಬಿಟ್ಟಿದ್ದೀನಿ, NRI character, ಇವ್ರು ಮೀಸೆ ಬಿಟ್ಟು ಮೀಸೆ ಇಟ್ಕೊಂಡು ಮಾಡಲ್ಲ ಅಂದ್ರೆ ಮೀಸೆ NRI ಯಾರು ಮೀಸೆ ಇಟ್ಕೊಳ್ಳಲ್ಲ, ತೆಗಿಲೇಬೇಕು ಅಂತ. ಸೊ ಅವಾಗ ನನಗೆ ಆಪ್ಷನ್ ಏನಂದ್ರೆ, ಮೀಸೆ ಇಟ್ಕೊಂಡು ಆ ಸಿನಿಮಾ ಮಾಡ್ಬೇಕಾ, ಮೀಸೆ ತೆಗೆದು ಈ ಸಿನಿಮಾ ಮಾಡ್ಬೇಕು ಅನ್ನೋವಾಗ ರಾಘವ ಫೋನ್ ಮಾಡಿ ಹೇಳ್ತಾರೆ, Appu ಸರ್ ಹೇಳ್ತಿದ್ದಾರೆ ನೀವೇ ಮಾಡಬೇಕು, ಅವ್ರನ್ನೇ ಕೇಳಿ ಅವ್ರನ್ನೇ ಒಪ್ಪಿಸಿ ಅಂತ ರಾಘವ ಹೇಳ್ತಾರೆ. ಅವಾಗ ನನಗೆ ಮೀಸೆ ಇಟ್ಕೊಳ್ಳೋಕೆ ಯಾವ ರೀಸನ್ ಇಲ್ಲ, ಮೀಸೆ ತೆಗಿತೀನಿ,
ಇಲ್ಲ, ಅದು NRI ಅಲ್ಲ, ಡಾಕ್ಟರ್ ಮೀಸೆ ಇಟ್ಕೊಳ್ಳೋಂಗಿಲ್ಲ.
ಡಾಕ್ಟರ್ ಕರೆಕ್ಟ್
NRI ಇಟ್ಕೊಬೋದು, ಡಾಕ್ಟರ್ಸ್ ಇಟ್ಕೊಳ್ಳೋಂಗಿಲ್ಲ.
ಡಾಕ್ಟರ್ ಮೀಸೆ ತೆಗಿತೀನಿ. ಅದಾದ್ಮೇಲೆ ಪಾಪ ಅವ್ರಿಗೆ ಡಿಸಪಾಯಿಂಟ್ ಆಗುತ್ತೆ ಆ ಸಿನಿಮಾದವ್ರಿಗೆ, ಆ ಸಿನಿಮಾ ನಿಂತು ಹೋಗುತ್ತೆ ಪಾಪ. ಈಗ ಮೂಲಕ ಸಾರಿ ಕೇಳ್ತೀನಿ. ಅದಾದ್ಮೇಲೆ ಸಿನಿಮಾ ಜರ್ನಿ ಶುರು ಆಯ್ತು. ಸಿನಿಮಾದಲ್ಲೂ ನಾನು ಒಂದು 2-3 ಎಕ್ಸ್ಪೀರಿಯನ್ಸ್ ತುಂಬಾ ರೋಮಾಂಚನ ಆಗಿದೆ. ಅಂದ್ರೆ ಶೂಟಿಂಗ್ ಫಸ್ಟ್ ಡೇ ನಾವು ಮಧ್ಯಾಹ್ನ 2 ಗಂಟೆಗೆ ಶೂಟಿಂಗ್ ಶುರು ಆಯಿತು. ಅವಾಗ ನಮ್ಮ ಮೇಕಪ್ ಅಶೋಕ್ ಅವ್ರಿಗೆ ಫೋನ್ ಬರುತ್ತೆ. ಫೋನ್ ತಗೊಂಡು ಆಚೆ ಹೋಗ್ತಾರೆ, ಹಾ ಬಾಸ್, ಹಾ ಬಾಸ್, ಹಾ ಬಾಸ್, ಹಾ ಬಾಸ್ ಅಂತ 2-3 ನಿಮಿಷ ಮಾತಾಡ್ತಾರೆ. ಕಾನ್ವರ್ಸೇಷನ್ ಏನಂತಂದ್ರೆ, ಏನಾಗ್ತಿದೆ, ಯಾರು ಮೇಕಪ್ ಆಗ್ತಿದೆ, ಊಟ ಆಯ್ತಾ, ಈ ಥರದ್ದು ಅವ್ರು ಹೇಳ್ತಿದ್ದಾರೆ. ಆಶಿಕಾ ಅವ್ರ ಮೇಕಪ್ ಆಯ್ತು, ಫ್ರೆಂಡ್ಸ್ ಅದು ಮಾಡ್ತಾ ಇದ್ದೀನಿ ಅಂತ ಈ ಥರದ ವಿಷಯನ ಒಂದು 2-3 ನಿಮಿಷ ಮಾತಾಡ್ತಾರೆ. ನಾನು ಯಾರು? Appu ಸರ್ ಅಂತಾರೆ. Appu ಸರ್ ಫೋನ್ ಮಾಡಿ ವಿಚಾರಿಸ್ತಿದಾರ, ಶೂಟಿಂಗ್ ಶುರು ಆಯ್ತಾ? ನನಗೆ ಅದು ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಆ ಕ್ಷಣದಿಂದ ಹೆಂಗ ಅನ್ಸುತ್ತೆ ಅಂದ್ರೆ, ಇಷ್ಟು ವರ್ಷ ಕಾದಿದ್ದೆ ಒಂಥರ Appu ಸರ್ ಫ್ಯೂಲ್ ತರ ಇದ್ರು ಜರ್ನಿಗೆ. ಅದೊಂದು ಇನ್ಸಿಡೆಂಟ್. ಆಮೇಲೆ ಒಂದು ರೂಮ್, ರ್ಯಾಡಿಸನ್ ರೂಮ್ ಮಾಡಿರ್ತಾರೆ, ಒಂದು ಯಾವುದೋ ಒಂದು ತುಂಬಾ ಚೆನ್ನಾಗಿ ವ್ಯೂ ಇರೋ ರೂಮು. ಅಲ್ಲಿ ರೂಮಿಂದ ವಾಪಸ್ ಮನೆಗೆ ಬಂದ್ರೆ ಅಶೋಕ್ ಅವ್ರು ಹೇಳ್ತಾರೆ, ನೀವು ಯಾವ ರೂಮಲ್ಲಿ ಇದ್ದೀರಾ, ಈ ನಂಬರ್ ತಾನೆ, ಅದು Appu ಸರ್ ಇರೋದು, Appu ಸರ್ ನಿಮಗೆ ಕೊಡ್ಬೇಕು ಅಂತ ಹೇಳಿದ್ದಾರೆ. ಈ ಚಿಕ್ಕ ಚಿಕ್ಕ ವಿಷಯಗಳು ನನಗೆ ಅಂದ್ರೆ ತುಂಬಾ ಸಿನಿಮಾ ಮಾಡಿದ್ದೀನಿ, ತುಂಬಾ ಪ್ರೊಡಕ್ಷನ್ ಕೆಲಸ ಮಾಡಿದ್ದೀನಿ, ಬಟ್ ನಾವು ಅನುಭವಿಸುವ ಖುಷಿನ ಇವರು ಅನುಭವಿಸ್ಬೇಕು. ಆ ಒಂದು ಅಂದ್ರೆ ಇದು ತುಂಬಾ ಚಿಕ್ಕದು, ಬಟ್ ನನಗೆ ತುಂಬಾ ದೊಡ್ಡದು. ಯಾಕಂದ್ರೆ ನಾನು ಮನಸ್ಸಲ್ಲಿ Appu ಸರ್ ಒಂಥರ ದೇವ್ರ ತರ ನೋಡಿದ ವ್ಯಕ್ತಿ. ಸೊ ಈ ತರ ನಮ್ಮನ್ನ ಫಸ್ಟ್ ಶೆಡ್ಯೂಲ್ ಶೂಟಿಂಗ್ ಮಾಡುವ ಇನ್ನೊಂದು ಇನ್ಸಿಡೆಂಟ್ ಏನಂದ್ರೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿರಿಯಾನಿ ಮಾತಾಡ್ಸಿರ್ತಾರೆ. ಏನಕ್ಕೆ ಬಿರಿಯಾನಿ ಕೇಳಿದ್ರೆ Appu ಸರ್ ಫುಟೇಜ್ ನೋಡಿದ್ರೆ ಖುಷಿಗೆ ಬಿರಿಯಾನಿ ತರಿಸಿ. ಸೊ ಆ ಥರದ್ದು ತುಂಬಾ ಇನ್ಸಿಡೆಂಟ್ಗಳು.
ನನಗೆ ಬಹಳ ರೋಮಾಂಚನ ಮಾಡಿದೆ. ಜೊತೆಗೆ ಅಫ್ಕೋರ್ಸ್ ರಾಜ್ಕುಮಾರ್ ಅವರು ನಮ್ಮ ಹುಟ್ಟುದಾಗಿಂದ ನೋಡಿರುವ ಒಂದು ಮನೆಯ ಮೆಂಬರ್ ಥರ, ಪ್ರೊಡಕ್ಷನ್ ಕೂಡ ನನಗೆ ಒಂಥರ ಮನೆಯ ಥರ, ಒಂದು ಮನೆಯ ಕೆಲಸದ ಅಷ್ಟು ಜವಾಬ್ದಾರಿ ತಗೊಂಡು ಮಾಡಿದ್ದೀನಿ. ಮುಂದೆ ಕೂಡ ಅವಕಾಶ ಸಿಕ್ಕರೆ ಮಾಡ್ತೀನಿ. ಸೊ ನನಗೆ ತುಂಬ ಎಕ್ಸೈಟ್ ಮಾಡಿದ್ದು, ಸಿಂಪಲ್ ಆಗಿ ಏನು ಹೇಳಕ್ ಬಂದೆ ಅಂದರೆ, ಇಲ್ಲಿರೋ ಕಾರಣ ನನಗೆ ತುಂಬ ಎಕ್ಸೈಟ್ ಮಾಡಿದ್ದು PRK Production, Appu sir, Ashwini ma'am ನನ್ನನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟರು. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಹಾಗಾಗಿ ನಾವು thank you ma'am.